ದಿನೇ ದಿನ ರಂಗೇರ್ತಾ ಇದೆ ಮಂಡ್ಯ ಲೋಕಸಭಾ ಚುನಾವಣೆಯ ಅಖಾಡ. ಈ ಒಂದು ಅಖಾಡಕ್ಕೆ ಇದೀಗ ಮಹಿಳೆಯರು ಕೂಡ ಎಂಟ್ರಿ ಕೊಡ್ತಾ ಇರೋದು ಬಹಳಷ್ಟು ಕುತೂಹಲವನ್ನ ಕೆರಳಿಸಿದೆ. ಇತ್ತೀಚೆಗೆ ಎಚ್.ಡಿ. ಕುಮಾರಸ್ವಾಮಿ ಮಹಿಳೆಯರ ಬಗ್ಗೆ ಕೊಟ್ಟಂತ ಹೇಳಿಕೆಯ ವಿರುದ್ಧವಾಗಿ ನೂರಾರು ಕಾಂಗ್ರೆಸ್ ಮಹಿಳೆಯರು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಚುನಾವಣಾ ತಂತ್ರ ಪ್ರತಿತಂತ್ರಕ್ಕೆ ಹೆಸರುವಾಸಿಯಾಗಿರುವ ನಾಗಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಎನ್ಡಿಎ ಅಭ್ಯರ್ಥಿ ಎಚ್.ಡಿ. ಕುಮಾರಸ್ವಾಮಿ ಪರವಾಗಿ ಸಾವಿರಾರು ಮಹಿಳೆಯರು ನಾಗಮಂಗಲ ಪುರಸಭಾ ವ್ಯಾಪ್ತಿಯ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮನೆ ಮನೆಗೆ ತೆರಳಿ ರೈತ ನಾಯಕ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಮತ ನೀಡಬೇಕು ಅಂತ ಕ್ಷೇತ್ರದ ಮಹಿಳೆಯರಲ್ಲಿ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡೆ ವಿದ್ಯಾ ಮಾತನಾಡಿ, ಮಹಿಳೆಯರ ಬಗ್ಗೆ ಅಪಾರ ಗೌರವವನ್ನಿಟ್ಟುಕೊಂಡಿರುವ ಕುಮಾರಸ್ವಾಮಿ ಅವರ ಗೆಲುವನ್ನ ಯಾರಿಂದಲೂ ತಡೆಯೋದಕ್ಕೆ ಸಾಧ್ಯವಿಲ್ಲ. ಮಂಡ್ಯ ಜಿಲ್ಲಾ ವ್ಯಾಪ್ತಿಯ ಮಹಿಳೆಯರೇ 3 ಲಕ್ಷಕ್ಕೂ ಹೆಚ್ಚು ಅಧಿಕ ಮತಗಳನ್ನು ನೀಡುವ ಮೂಲಕ ಬಹುಮತದಿಂದ ಗೆಲ್ಲಿಸ್ತಾರೆ. ಕಾಂಗ್ರೆಸ್ ಕುತಂತ್ರದ ಹೇಳಿಕೆ ಮತ್ತು ಷಡ್ಯಂತ್ರಗಳಿಗೆ ಮಹಿಳೆಯರು ಬಲಿಯಾಗೋದಿಲ್ಲ ಅಂತ ಇದೇ ಸಂದರ್ಭದಲ್ಲಿ ತಿಳಿಸಿದರು.
ನಾವು ಎಲ್ಲ ಹೆಣ್ಣು ಮಕ್ಕಳು ಸೇರಿ 23 ವಾರ್ಡು ಇಡೀ ನಾಗಮಂಗಲ ಟೌನು ಮನೆ ಮನೆಗೆ ಮತಯಾಚನೆ ಮಾಡಿ ಇಂದು ಮಹಿಳೆಯರೇ ನಾಗಮಂಗಲದಲ್ಲಿ ಬಹುಮತ, ಪೂರ್ತಿ ಬಹುಮತದಿಂದ ಕುಮಾರಣ್ಣನ ಗೆಲ್ಲಿಸಬೇಕೆಂದು ಎಲ್ಲರೂ ನಿರ್ಧಾರ ಮಾಡಿದ್ದೇವೆ. ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡಿ ಕುಮಾರಣ್ಣನಿಗೆ ಎಲ್ಲ ಬಹುಮತದಿಂದ ಗೆಲ್ಲಿಸಬೇಕೆಂದು ಎಲ್ಲ ಮಹಿಳೆಯರು, ನಾಗಮಂಗಲ ಟೌನು ಎಲ್ಲ ಮಹಿಳೆಯರು ಒಗ್ಗಟ್ಟದಿಂದ ತೀರ್ಮಾನ ಮಾಡಿದ್ದೇವೆ. ಬಹುಮತ ನಾಗಮಂಗಲದಲ್ಲಿ ಇಡೀ ಮಂಡ್ಯ ಜಿಲ್ಲೆಯಲ್ಲೇ ಮಹಿಳೆಯರ ಓಟಿನಿಂದನೇ ಬಹುಮತ ಕೊಡಬೇಕೆಂದು, ಅವರನ್ನು ಸಂಪೂರ್ಣವಾಗಿ ಗೆಲ್ಲಿಸಬೇಕೆಂದು ತೀರ್ಮಾನ ಮಾಡಿದ್ದೇವೆ. 3 ಲಕ್ಷ, 3.5 ಲಕ್ಷ ಅಂತರದಿಂದ ಗೆಲ್ಲಿಸಬೇಕೆಂದು ಎಲ್ಲ ಮಹಿಳೆಯರು ತೀರ್ಮಾನ ಮಾಡಿದ್ದೇವೆ.